ಎಲ್ಲರಿಗೂ ನಮಸ್ಕಾರ. ನಾನು ಇಂದು ಪ್ರಸ್ತುತಪಡಿಸುತ್ತಿರುವ ವಿಷಯವೇನೆಂದರೆ ಮಾನವನ ಮಿದುಳು. ಮಾನವ ಒಂದು ಆಲೋಚನಾ ಜೀವಿ. ಮಾನವನಿಗೆ ಯೋಚಿಸುವ ಶಕ್ತಿ ಇದೆ. ಅದಕ್ಕಾಗಿ ದೇವರು ಮಾನವನಿಗೆ ಮೆದುಳನ್ನು ಸೃಷ್ಟಿ ಮಾಡಿದ್ದಾನೆ. ಇದು ಮಾನವನ ದೇಹ. ಮಾನವನ ಮೆದುಳು ತಲೆ ತಲೆಯ ಬುರುಡೆಯ ಒಳಗೆ ಬುರುಡೆಯ ಒಳಗೆ ಇರುತ್ತದೆ. ಅದು ಸೆರೆಬ್ರೋಸ್ಪೈನಲ್ ಎಂಬ ದ್ರವದಿಂದ ದ್ರವದಿಂದ ಸಂರಕ್ಷಿಸಲ್ಪಟ್ಟಿರುತ್ತದೆ. ಇದು ಮಾನವನ ಮೆದುಳು. ಮಾನವನ ಮೆದುಳಿನಲ್ಲಿ ಮೂರು ಪ್ರಮುಖ ಭಾಗಗಳಿವೆ: ಮುಮ್ಮೆದುಳು, ಮಧ್ಯಮೆದುಳು ಮತ್ತು ಹಿಮ್ಮೆದುಳು. ಮುಮ್ಮೆದುಳು ಮುಮ್ಮೆದುಳು ವಿವಿಧ ಗ್ರಾಹಕಗಳಿಂದ ಸಂವೇದನಾ ಆವೇಗಗಳನ್ನು ಸ್ವೀಕರಿಸುತ್ತದೆ ಮತ್ತು ಅದಕ್ಕೆ ಆ ಸ್ವೀಕರಿಸಿದ ಮಾಹಿತಿಗೆ ತಕ್ಷಣ ಪ್ರತಿಕ್ಷ ಪ್ರತಿಕ್ರಿಯಿಸಲು ಪ್ರತಿಕ್ರಿಯಿಸಲು ನಿರ್ಣಯಿಸಿ ಆ ಮಾಹಿತಿಯನ್ನು ಆ ಭಾಗಕ್ಕೆ ರವಾನಿಸಲ ಕಾರ್ಯನಿರ್ವಾಹಕ ಅಂಗಾಂಶಕ್ಕೆ ರವಾನಿಸುತ್ತದೆ. ಮತ್ತು ಮಧ್ಯಮೆದುಳು ಮಧ್ಯಮೆದುಳು ಮುಮ್ಮೆದುಳು ಮತ್ತು ಹಿಮ್ಮೆದುಳಿಗೆ ಸಂಬಂಧ ಕಲ್ಪಿಸುವ ಕೊಂಡಿ. ಹಿಮ್ಮೆದುಳು ಹಿಮ್ಮೆದುಳಿನಲ್ಲಿ ಮೂರು ಬಾ ಮೂರು ಭಾಗಗಳಿವೆ: ಪಾನ್ಸ್, ಮೆಡುಲಾ ಮತ್ತು ಅನುಮಸ್ ಅನುಮಸ್ತಿಷ್ಕ. ಮೆಡುಲಾ ಹಿಮ್ಮೆದುಳಿನ ಮೆಡುಲಾದ ಕಾರ್ಯ ದೇ ಐಚ್ಛಿಕ ಕ್ರಿಯೆಗಳಾದ ಬಾಯಲ್ಲಿ ನೀರು ನೀರುರುವಿಕೆ, ವಾಂತಿಯಾಗುವಿಕೆ, ರಕ್ತದೊತ್ತಡವನ್ನು ನಿಯಂತ್ರಿಸುತ್ತದೆ. ಅನೈಚ್ಛಿಕ ಕ್ರಿಯೆಗಳ ಅನೈಚ್ಛಿಕ ಕ್ರಿಯೆಗಳನ್ನು ಅನೈಚ್ಛಿಕ ಕ್ರಿಯೆಗಳಾದ ಹೃದಯ ಬಡಿತ, ವಿಸರ್ಜನೆ ಇವುಗಳನ್ನು ನಿಯಂತ್ರಿಸುತ್ತದೆ. ಮಸ್ತಿಷ್ಕ ಹಿಮ್ಮೆದುಳಿನಲ್ಲಿ ಇರುತ್ತದೆ. ಅನುಮಸ್ತಿಷ್ಕವು ದೇಹದ ದೇಹದ ಸಮತೋಲನ ಮತ್ತು ಐಚ್ಛಿಕ ಕ್ರಿಯೆಗಳ ನಿಖರತೆಯನ್ನು ಕಾಪಾಡುತ್ತದೆ. ಕೊನೆಯದಾಗಿ ಮಿದುಳು ಬಳ್ಳಿ. ಪರಾವರ್ತಿತ ಪರಾವರ್ತಿತ ಚಾಪಗಳ ಚಾಪಗಳು ಇರುವ ಸ್ಥಳವು ಮಿದುಳು ಬಳ್ಳಿ. ಇದು ಮಾನವನ ದೇಹದ ಮತ್ತು ಮಾನವನ ಎಡಭಾಗದಲ್ಲಿರುವ ಎಲ್ಲಾ ಕ್ರಿಯೆಗಳನ್ನು ಬಲಭಾಗದಲ್ಲಿರುವ ಮೆದುಳು ನಿಯಂತ್ರಿಸುತ್ತದೆ ಹಾಗೂ ಬಲಭಾಗದಲ್ಲಿರುವ ಎಲ್ಲಾ ಕ್ರಿಯೆಗಳನ್ನು ಎಡ ಎಡಮೆದುಳು ನಿಯಂತ್ರಿಸುತ್ತದೆ. ಧನ್ಯವಾದಗಳು.